ನೇರವಾಗಿ ಪ್ರಶ್ನೆ ಉತ್ತರಕ್ಕೆ ಬಂದ್ಬಿಡೋನು.
ಬರೋಣ್ರಿಪ್ಪ ಈ ಕಡೆ.
ಕೇಳ್ರ ಪ್ರಶ್ನೆ ಸರ್ಜೋಡಿ ಕಲಾವಂತರು.
ಏನತ್ರಿಪ್ಪ?
ಸುಮಿತ್ರಬಾಯಿ ನಮ್ಮ ಮಾಳಂಗರ ನಮ್ಮ ನಿಮ್ಮ ಅಮೋಕ್ಷ ನಮ್ಮ ಅಮೋಕ್ಷದ ಮಟ್ಟ ಮನೆ ಅಮೋಕ್ಷದಿಂದ ಹುಟ್ಟುಕೊಂಡದ ನಾಲ್ಕು ಮಂದಿ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ ಸಿದ್ಧರ ನಮ್ಮ ಮಟ್ಟ ಮನೆ ಹುಟ್ಟ್ಯಾರ.
ಸಾವಿರದ ಏಳ್ನೂರು ಮಂದಿ. ಹೌದೌದ
ನಮ್ಮ ಸಂತತಿ ಎಲ್ಲಿಂದ ಅಮೋಕ್ಷದಿಂದ ಚಾಲು ಆಗ್ಯದ, ಅಮೋಕ್ಷದಿಂದ ಪ್ರಾರಂಭ ಆಗ್ಯದ.
ಹೌದಾ ಆಗ್ಯದ. ಹೌದಾ?
ಆದ್ರ ಅಮೋಕ್ಷದನ ಮಾರ್ಗದವರು ಅಂತ ನಮಗ ಕರೀತಾರ.
ಅಮೋಘ ಸಿದ್ಧನ ಬೋರ್ಡ್ ನಾವು ಹಾಕ್ತೇವೆ ಅಂತ ಹೇಳ್ತಾರ್ರಿ.
ಬೋರ್ಡ್ ನಾವ್ ಯಾಕ ಮಲಕಾರ್ಸಿದನ ಗಾಯನ ಸಂಘ ಇದ್ರು ಕೂಡ ಯಾವ ಮಾರ್ಗದವ್ರ ಅಂತ ಕರೆದ್ರ ಅಮೋಕ್ಷದನ ಮಾರ್ಗದವ್ರ ಅಂತಾರ.
ಹಾ ಹಾ ಹೌದು,
ಕೊಂತಾದೇವಿ ಬೋರ್ಡ್ ಹಾಕಿದ್ರು ಕೂಡ ಏನ್ ಮಾರ್ಗ ಯಾವ ಮಾರ್ಗ ಅಂತಾರ?
ಅಮೋಘ ಸಿದ್ಧನ ಮಾರ್ಗನೇ ಅಂತಾರು.
ಅಮೋಕ್ಷದನ ಮಾರ್ಗನೇ ಅಂತಾರ.
ಹೌದು ಹೌದು ಹೌದು.
ಹೌದಿಲ್ಲ? ಬಿಳಿ ಅಣಸಿದನ ಬಿಳಿ ಅಣಸಿದನ ಹಾಕಿದ್ರು ಕೂಡ ಅಮೋಕ್ಷದನ ಮಾರ್ಗನೇ ಅಂತಾರ.
ಒಟ್ಟೆ ಏನ್ ಬೇಕಾದ ಹಾಕ್ಲಿಕ್ಕೆ ಅವರು
ಎಷ್ಟೋ ಬೋರ್ಡ್ ಏನೋ ಹಾಕಿರ್ತಾರ, ದೊಡ್ಡವನ ಹೆಸರನ್ನ ತಗೋತಾರ ಅವರು.
ಅಮೋಘ ಸಿದ್ಧನ ಹೆಸರು ಅಂತಾರು.
ಹೌದಿಲ್ಲ?
ಹೌದು.
ಆದ್ರ ನೀವು ಮಾಳಂಗರಾಯನ ಮಟ್ಟ ಮನೆಯೊಳಗ ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟುಕೊಂಡದ.
ಹಾ ಹಾ ಹುಡ್ಗೋತ್ರಿಪ್ಪ.
ಮುದ್ದಾಯಿ ಮುದುಗೊಂಡ ಆದಿಗೊಂಡ ಮಕ್ಕಳ ಆದಿಗೊಂಡ ಮಕ್ಕಳೊಳಗ ಕಡಿಹುಟ್ಟ ಪದ್ಮಗೊಂಡ ಪದ್ಮಗೊಂಡಗೆ ಎಂಬತ್ನಾಲ್ಕು ಮಂದಿ ಮಕ್ಕಳದಾರ.
ಹಾ ಹಾ
ಮುಂದೆ ಬಹಳ ಮಂದಿ ಕತ್ತಿ ಐತಿ ನಿಮ್ಮ ಮಾಳಿಂಗರಾಯ ಮಟ್ಟ ಮನೆಯೊಳಗ.
ಹೌದು ಹೌದು ಹೌದು.
ಹೌದಿಲ್ಲ? ಮತ್ತ ಆನಕರಾಯ್ ಚಾನಕರಾಯ್ ಆಲಕರಾಯ್ ಪಾಲಕರಾಯ್ ಸೈರಿಕ ಬೊಮ್ಮರ ಕರಿಗೌಡ ಕಂಚಗೌಡ ಸೋಮರ ತಗೋ ಹಿಂಗೆಲ್ಲ ಕತ್ತಿ ಹೇಳ್ಕೋತ ಬಂದಾರ ಅವ್ರು. ಹೇಳೋದು ಬೇಡ.
ಚಕ್ರ ಮಾಡಂತಕ ಇಲ್ಲಿ ಬಂದದ್ರಿಪ್ಪ.
ಮಾಳಿಂಗರಾಯ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳಂತ ಹೇಳ್ಯಾರ.
ಹೌದು.
ಆ ಇಲ್ಲಿ ಏನ್ ಕೇಳ್ತಾರ ಅವರು?
ಏನ್ ಕೇಳ್ತಾರ್ರಿ?
ನಿಮ್ಮದು ಬಡ್ಡಿ ಎಲ್ಲಿಂದ ಬಂದದ?
ಮುದ್ದಾಯಿ ಮುದುಗುಳಿಂದ ಬಂದದ.
ಮುದ್ದಾಯಿ ಮುದುಗೊಂಡದಿಂದ ಬಂದದ.
ಹೌದು
ಅದರೊಳಗೂ ಜಗದ್ಗುರು ರೇವಣಸಿದ್ದ ದೊಡ್ಡವ ಮಾಳಪ್ಪನಿಕ್ಕಿಂತ ದೊಡ್ಡವದನ.
ಹೌದಾ?
ಮತ್ತು ಜಗದ್ಗುರು ರೇವಣಸಿದ್ದನಕ್ಕಿಂತ ಮತ್ತೆ ಈ ಮಾಳಪ್ಪನಿಕ್ಕಿಂತ ದೊಡ್ಡವರು ಯಾರದಾರು? ಬೀರಪ್ಪದನ, ಸೋಮರಾಯ್ ತುಕ್ಕಪ್ರಾಯ ಅದಾರ, ಚಿಂಚಲಿ ಮಾಯಕ್ಕರಳ, ಎಲ್ಲಾರು ಅದಾರ ಕರೆ.
ಅದನ್ರಿಪ್ಪ. ಹೌದಾ? ಅದಾಳ. ಹಾ ಹಾ
ನೀವು ಎಲ್ಲಾರು ಕೂಡ ನೀ ಮಾರ್ಗ ಯಾವುದೇ ಹಾಡ್ಲಿ, ಚಿಂಚಲಿ ಮಾಯಕ್ಕನ್ ದೇವ್ರ ಗಾಯನ ಸಂಗೀತರು ಕೂಡ ಯಾವ ಮಾರ್ಗ ಹಾಡಾರತ್ತಾರ?
ಹಾಲಿ.
ಮಾಳಿಂಗರಾಯನ ಮಾರ್ಗ ಅಂತಾರ.
ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ? ಇವತ್ತ ಬೀರದೇವರ ಡೊಳ್ಳಿನ ಗಾಯನ ಸಂಗೀತಪ್ಪ ಅಂದ್ರ ಮಾಳಿಂಗರಾಯನ ಮಾರ್ಗ ಅಂತಾರ.
ಮಾಳಿಂಗ್ರ ಮೇಳೆ ಹತ್ತಾರು.
ರೇವಣಸಿದ್ದನ ಗಾ ಹೆಸರು ಬರ್ದಿರಪ್ಪ ಅಂದ್ರೆ ಮಾಳಿಂಗರಾಯನ ಮಾರ್ಗನ ಅಂತಾರ.
ಹೌದಾ?
ಯಾವುದೇ ಬೋರ್ಡ್ ಬರ್ದ್ರು ಕೂಡ ಮಾಳಪ್ಪನ ಮಾರ್ಗನೇ ತರ.
ಬೆಕ್ಕದ ಬರ್ಲಿ. ಹಾ
ದೊಡ್ಡವ್ರ ಹೆಸರು ಅನ್ನಂಗಿಲ್ಲವ.
ಹೌದು
ನಾವು ಮಾತ್ರ ಅಮೋಘ ದೊಡ್ಡವನ ಹೆಸರು ಕರಿತೀವಿ, ನೀವು ಸಣ್ಣವ ಮಾಳಪ್ಪನ ಹೆಸರನ್ನೇ ಕರಿತೀರಿ.
ಹೌದು ಹೌದು ಕರಿತೀರಿ.
ಸಣ್ಣವಂದನ ಯಾಕೆ ತಗೋತೀರಿ?
ಹೌದು ಹೌದು ಹೌದು.
ಹೌದಲ್ಲ? ಏನ ಕಾರಣ ಅಂತೇಳಿ ಮಾತು ಕೇಳಿ ಮಾತು ಕೇಳಿ ನೀವು ಯಾರು ಎದ್ದು ಹಾದಿಗಿದಿರಿ ಅಂತೇಳಿ ಮಾಸ್ತರ್ ಮಾಸ್ತರ್ ಸುಮಿತ್ರನ ಬಗ್ಗೆ ಭಾಳ ಅಂಜಿಕಿತ್ತಿ ಇವಾಗ.
ಹಾ ಹಾ ಹಾದಿಗಿದಿರ್ತ ಅವ್ರಿಗೇನೇನ.
ನೀವು ಹಾದಿಗಿದತ್ತಲ್ಲ, ಇವ್ರ ಅಟ್ರು ಯಾರು ಸಹ ಒಂದು ಮಾತಿನ ಮಾಳಿಂಗರಾಯ ಅಮೋಘಸಿದ್ಧನ ಹಸ್ತ ನಮ್ಮ ಮ್ಯಾಲೆ ಇರೋ ಮಟ್ಟ, ನನ್ನ ತಲೆ ಮೇಲೆ ಇರೋ ಮಟ್ಟ ನಿಮ್ಮಂತ ಹತ್ತು ಮಂದಿ ಸರ್ದಾರಗಳಿದ್ರು ಪಿಂಜಾರ ಮಾಡಿಬಿಡು ಮಗಳದನ್ನ.
ಹಾ ಹಾ ಬಂಡ್ರ ಬ ಹೌದಾ?
ಹೌದಿಲ್ಲ?
ಏನಾಗ್ತಾರ?
ನಾ ಯಾಕ ಯಾವತ್ತು ಕಲಿಕೆ ಮಾತು ಕಲಿಯಕ ಏನು ತಿಳಿತದ, ಏನು ತಲೆಯಾಗ ಬರ್ತದ ಅದನ್ನೇ ಮಾತು ಹೇಳಕಿನ.
ಹೌದು.
ಹಿಂದಕ್ಕೆ ಮೂರ್ನಾಲ್ಕು ಸಲ ಪ್ರಶ್ನೆ ಕೇಳಿದ್ರಿ ಇದನ್ನೇ.
ಹೌದು ಹೌದು.
ಹೌದಿಲ್ಲ?
ಹೌದೌದು.
ಇದೇ ಪ್ರಶ್ನೆ ಕೇಳಿದಾಗ ಉತ್ತರ ಯಾವ್ದನ್ನು ಕೊಟ್ಟಿದ್ದೆ ನಾನ?
ಏನು ಕೊಟ್ಟಿದ್ದೀವ್ರಪ್ಪ?
ನೇರವಾಗಿ ಉತ್ತರ ಕೊಟ್ಟಿನಿ ಏನಂತೇಳಿ.
ಏನು ಕೊಟ್ಟಿದ್ದೀರಪ್ಪ?
ಅದನ್ನ ಯಾಕಪ್ಪ ಅಂದ್ರ ವಡ್ಡಿವಾಲಗ ಶಿವಸ್ಥಾನ ಮಾಳಿಂಗರಾಯಿಗೆ ಸಿಕ್ಕವ.
ಹೌದು ಹೌದು.
ಹೌದಿಲ್ಲ?
ಹೌದು.
ಡೊಳ್ಳ ತಯಾರಾಯ್ತು.
ಎಲ್ಲಿ?
ಇದೇ ಹೇಳಿದ ಕೈಲಾಸದ ಯಾಕಪ್ಪ ಡೊಳ್ಳಾಸುರು ದೈತ್ಯನ ಸಂಹಾರ ತಯಾರ ತಯಾರಾಯ್ತು.
ಹೌದು.
ಅದೇ ದೈತ್ಯನ ಡೊಳ್ಳ ತಯಾರಾಯ್ತು. ಅದೇ ಡೊಳ್ಳ ಹೋಗಿ ಮುಂದೆ ಡಮರ್ ಡಮರ್ ಹೋಗಿ ಡೊಳ್ಳ ಆಯ್ತು ಶಿವನ ಕೈಯಂದು.
ಹೌದು.
ಅದೇ ಡೊಳ್ಳವನ್ನ ನನ್ನಪ್ಪ ಪರಮಾತ್ಮ ಏನು ಮಾಡಿದ? ಯಾರು ಯಾಕ ವಿಷ್ಣುವಿನ ಕೈಯಾಗ ಡೊಳ್ಳ ತಯಾರು ಮಾಡಿ ವಿಷ್ಣು ತಯಾರು ಮಾಡಿ ಕೊಟ್ಟಿದ್ದ.
ಹೌದಾ?
ವಿಷ್ಣು ಕೈಯಾಗಿದ್ದಂತ ಸಂದರ್ಭ ಪರಮಾತ್ಮ ವಿಚಾರ ಮಾಡ್ತಾನ, ಈ ಡೊಳ್ಳ ಯಾರಿಗೆ ಕೊಡಬೇಕು ಅಂತ ಪರಮಾತ್ಮ ಕೈಲಾಸದಾಗ ಸಂಕಲ್ಪ ಮಾಡ್ಲಕತ್ತ ಮನದಾಗ.
ಏನತ್ರಿಪ್ಪ? ಯಾರಿಗೆ ಹೋಗಿ ಕೊಡ್ಬೇಕು ಹೌದಾ?
ಆವಾಗ ವಿಚಾರ ಮಾಡಿ ಹೇಳ್ತಾನೆ ವಿಷ್ಣುವು, ಈ ಡೊಳ್ಳ ಮಾತ್ರ ತಯಾರಾಗ್ಯದ, ಯಾರು ಕೊಳ್ಳ ಹಾಕ್ತಾನ ಅವರಿಗೆ ನಾದ ಮುಡ್ತಪ್ಪ, ಅವರಿಗೆ ಈ ಡೊಳ್ಳ ಕೊಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಪರಮಾತ್ಮ ವಿಷ್ಣುಗ ಮಾತು ಹೇಳಿದ.
ಏನತ್ರಿಪ್ಪ? ತಯಾರಾಗ್ಯದ. ಹೇಳಿದ್ರಿಪ್ಪ.
ವಿಷ್ಣು ಬ್ರಹ್ಮನ ಕೊಳ್ಳ ಹಾಕಿದ, ಬ್ರಹ್ಮನ ಕೊಳ್ಳ ಹಾಕಿದಾಗ ನಾದ ಬರ್ಲಿಲ್ಲ.
ನಾದ ಬರ್ಲಿಲ್ಲ,
ಗಣಪತಿ ಷಣ್ಮುಖ ಎಲ್ಲರೂ ದೇವನ ದೇವತೆಗಳ ಕೊಳ್ಳ ಹಾಕಿರೋ ಯಾವ್ದು ಡೊಳ್ಳ ನಾದ ಬರ್ಲಿಲ್ಲ.
ಬರ್ಲಿಲ್ಲ.
ಶಿವನ ವಾಹನ ನಂದಿ.
ನಂದಿ.
ಹೌದು, ನಂದಿ ಅಂದ್ರೆ ಬಸವಣ್ಣ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದೇ ನಂದಿ ಕೊಳ್ಳಾಗ ವಿಷ್ಣು ಕೊಳ್ಳಾಗ ಡೊಳ್ಳ ಹಾಕಿದ.
ಡೊಳ್ಳು ಹಾಕದ.
ನಂದಿ ಡೊಳ್ಳ ಬಾರಿಸ್ಲಕತ್ತಿ ಗುಣಿ ತಗೊಂಡ.
ಹಾ ಹಾ.
ಡೊಳ್ಳ ಬಾರಿಸುವುದ ಕಂಡ ಹದಿನಾಲ್ಕು ಲೋಕಗಳ ಕಂಪಿಸ್ಲಕತ್ತು ಬಂದವಳು, ಹದಿನಾಲ್ಕು ಲೋಕಗಳ ಕಂಪಿಸ್ಲಕತ್ತು.
ಹೌದು ಹೌದು ಹೌದು.
ಆವಾಗ ಯಾವಾಗ ಲೋಕಗಳ ಆವಾಗ ಪರಮಾತ್ಮ ವಿಚಾರ ಮಾಡ್ತಾನ, ಯಾವಾಗ ನಿನ್ನ ಕೈಯಾಗ ಬಂದಾಗ ಡೊಳ್ಳ ನಾದ ಬಂದದ, ಮುಂದೆ ಮರತ ಮಂಡಲದಲ್ಲಿ ಹಾಲು ಮತ್ತದೊಳಗ ಮುದ್ದ ಯಾರೋ ತುಕ್ಕಪ್ರಾಯ ಅಮೃತಬಾಯಿ ಹೊಟ್ಟಲೆ ಏಳನೇ ಅವತಾರದಾಗ ಮಾಳಿಂಗರಾಯಾಗಿ ಹುಟ್ಟಿ ಬಾ.
ಏನತ್ರಿಪ್ಪ? ಬಂದ ಅಂದ್ರ ಹುಟ್ಟಿ ಬಾ.
ಹೌದಿಲ್ಲ?
ಹೌದಾ?
ಆ ಮುಂದೆ ಏಳನೇ ಅವತಾರದಾಗ ಬಂದು ನಿನಗೆ ಸಿಗ್ತೈತಿ ತಿಳ್ಕೊಂಡು ಬ್ರಹ್ಮ ಲಿಪಿ ಹಾಕ್ಸಿದ. ಯಾರ ಕಡೆ? ಬ್ರಹ್ಮನ ಕಡೆ ಬ್ರಹ್ಮ ಲಿಪಿ ಹಾಕ್ಸಿದ ಪರಮಾತ್ಮ.
ಹಾಕ್ಸ್ತದ್ರಿಪ್ಪ.
ಹೌದಿಲ್ಲ?
ಹೌದಾ?
ಮಾಳಿಂಗರಾಯನ ಒಂದನೇ ಅವತಾರ ನಂದಿ, ಎರಡನೇ ಅವತಾರ ಪದ್ಮ, ಮೂರನೇ ಅವತಾರ ದೇವಗಿನಿ, ನಾಲ್ಕನೇ ಅವತಾರ ಶಿವಗೇನಿ, ಐದನೇ ಅವತಾರ ಗೆಳೆರಾಮ, ಆರನೇ ಅವತಾರ ದೇವರಿಗೆಳೆ ಬಪ್ಪನ, ಏಳನೇ ಅವತಾರ ಮಾಳಿಂಗರಾಯ.
ಮಾಳಿಂಗರಾಯ. ಹೌದು ಹೌದಾ?
ಹೌದಿಲ್ಲ?
ಹೌದು.
ಮುಂದೆ ಒಂದನೇ ಅವತಾರದಾಗ ನಂದಿ ಡೊಳ್ಳ ಬರ್ಸೋದು ಏಳನೇ ಅವತಾರದಾಗ ಸಿಗ್ತೈತಿ ಅನ್ನುವಂತ ಮಾತನ್ನು ಹೇಳಿದ ಪರಮಾತ್ಮ.
ಹೌದು ಹೌದು.
ಸಿಕ್ಕ ಕೂಡ ಬ್ರಹ್ಮ ಲಿಪಿ ಹಾಕ್ಸಿದ್ರು.
ಹೌದು.
ಹೌದಿಲ್ಲ?
ಹೌದು.
ಅವನ ಏಳನೇ ಅವತಾರದಾಗ ಮಾಳಿಂಗರಾಯ ಮಾಳಿಂಗರಾಯ ಬಂದ ಮುಟ್ಟ್ಯದನ್ನು ಸಲುವಾಗಿ ಇವತ್ತು ನಾವು ಮಾಳಿಂಗರಾಯನ ಮಾರ್ಗ ಹಾಡೋರು, ಮಾಳಿಂಗರಾಯನ ಮಾರ್ಗ ಹಾಡೋರು ಅಂತ ಹೇಳ್ತೀವಿ.
ಮೊದಲ ಮೊದಲಾದ್ರೂ ಅದೇ ಹೇಳಿ ನಾವು.
ಮೊದಲು ಇದನ್ನು ಹೇಳಿದ್ದೆ ನಾನು.
ಹೌದಾ?
ಹೌದಿಲ್ಲ?
ಹಾ ಹಾ.
ಈಗ ಆ ಮಾತು ಕೂಡ ಏನಂತ ಗೊತ್ತ, ಮುಂದಿನ ಸಂದಿಗೆ ಆಟ ಬರ್ತಾರವರು.
ಏನತ್ರಿಪ್ಪ?
ಕೈಲಾಸದಿಂದ ನಿಮ್ಮ ಒಡ್ಡಿವರ ಶಿವಸ್ಥಾನ ಯಾರು ತಂದ್ರು?
ಹಾ ಹಾ.
ಚಂದನಗಿರಿ ರೇವಣ ಸಿದ್ಧ ಹಬ್ಬ ಹಾಕ್ಲಕತ್ರಿ, ಅವಾಗ ಡೋಳಿ ಯಾರು ಬರ್ಸಿರು?
ಹೌದಾ?
ಅವಾಗನು ಹೇಳ್ತೀನಿ ನಿನಗ, ಚಂದನ ಕೈಲಾಸ ಇರ್ತಕ್ಕಂಥ ಡೊಳ್ಳವನ್ನು ತಂದ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ.
ಹೇಳ್ತೇವೆ. ಹೌದು ಹೌದು.
ಯಾವಾಗ ತಂದ?
ಚಂದನಗಿರಿಯೊಳಗ ಬೀರ ದೇವರ ರೇವಣ ಸಿದ್ದನ ಹಬ್ಬ ಹಾಕ್ಲಾಕತ್ತಿದ್ದ. ಅವಾಗ ಒಡ್ಡಿ ಒಳಗ ಶಿವಸ್ಥಾನಗಳ ನಮಗೆ ಬೇಕಾಗಿದ್ದು, ಹೌದಿಲ್ಲ?
ಬೇಕಾಗಿತ್ತರಿಪ್ಪ. ಹೌದು.
ಅವಾಗ ಕೈಲಾಸಕ್ಕೋಗಿ ನನ್ನಪ್ಪ ರೇವಣ ಸಿದ್ಧ ತಗೊಂಡ ಬಂದ.
ಹಾ ಹಾ
ಆ ತಗೊಂಡು ಬಂದಿರತಕ್ಕಂಥ ವಡ್ಡಿ ವಾಲಗ ಶಿವಸ್ಥಾನಗಳ ಅಲ್ಲಿ ಬೀರಪ್ಪ ಬಾರಿಸಲಿ, ಯಾರು ಬಾರಿಸಿರ? ಮಾಳಿಂಗರಾಯನ ಆರನೇ ಅವತಾರ ದೇವರುಗಳೇ ಬಪ್ಪನ್ನ ಬಾರಿಸಿದಲ್ಲಿ, ದೇವರುಗಳೇ ಬಪ್ಪನ್ನ.
ಹೌದಾ?
ಅದು ಮೊದಲೇ ಲಿಪಿ ಆಗಿತ್ತೆ ಅನ್ನತ್ತೇಳಿ.
ಏನತ್ರಿಪ್ಪ?
ಈ ಡೊಳ್ಳ ಯಾರು ಮುಟ್ಟಬಾರದು, ಮಾಳಪ್ಪಗನೇ ಹೋಗಿ ಸಲ್ಲಬೇಕು, ಮಾಳಪ್ಪನೇ ಮುಟ್ಟಬೇಕು ಅನ್ನೋದು ಮಾಳಪ್ಪಂದನೇ ಹೆಸರಿತ್ತು.
ಹೌದಾ?
ಅದಕ್ಕೆ ಡೊಳ್ಳು ಯಾರು ಬರ್ಸಲ್ಲ. ಅಲ್ಲಿಯೂ ಕೂಡ ಇವ್ರು ಕೇಳ್ತಾರೆ, ಹಿಂಗೆ ಅಡ್ಡ ಬರ್ತಾರ ಸಲುವಾಗಿ ಇದೆಲ್ಲ ಸುರಿಗೆ ಸುತ್ತಿ ಮಾತಾಡಬೇಕಾಗ್ತದ ಅಷ್ಟೇ, ಒಂದೇ ವ್ಯವಹಾರದ ಕುಳ್ಳಾಗ್ತದೆ ಇದೆಲ್ಲ ಮಾತುಗಳು.
ಹೌದೌದು.
ಯಾಕಂದ್ರೆ ಮುಂದೆ ವಡ್ಡಿ ವಾಲ ಶಿವಸ್ಥಾನದಾಗ ರೇವಣ ಸಿದ್ಧ ತಂದ ಅಲ್ಲಿ ಇಟ್ಟ, ಮುಂದೆ ಅಲ್ಲಿ ಕತಿ ಮುಂದೆ ಬಹಳ ಇದು ಒಂದೇ ಕತಿ ಹೇಳ್ಬೇಕಾದ್ರೆ ಅರ್ಧ ತಾಸು ಮ್ಯಾಲಾಗ್ತದೆ. ಮುಂದೆ ಬ್ಯಾಡ್ರ ಸವಾರ ಆಗ್ಬೇಕು, ಸೌಂತಿ ಮಕ್ಕಳ ಪಾಲ ಸವನಾಗಬೇಕು.
ಏನ ದೂರ ಬೇಕು.
ಸೋಮರಾಗಿರ್ತಕ್ಕಂಥ ಅಲ್ಲಿ ಉಗ್ರಾನ ಮುನಿ ನೋಡ್ತಾನ, ಮಾಳಿಂಗರಾಗಿ ಹೋಗಿ ಮುಟ್ಟಬೇಕು ಅನ್ನೋದು ನೋಡಿದ.
ಹೌದಾ?
ಮಾಳಪ್ಪನ ಕಳಿಸಿದ ಸೋಮರಾಯ, ಮಾಳಪ್ಪ ಹೋಗಿ ತರ ದನ್ ದನ್ ದರ್ಬಾರ್ ತಗೊಂಡು ವಡ್ಡಿ ವಾಲಗ ಶಿವಸ್ಥಾನ ಮಾಳಪ್ಪಗೆ ತಂದು ಮುಟ್ಟಿದು.
ಹೌದಾ?
ಇವೆಲ್ಲ ವಡ್ಡಿ ವಾಲಗ ಶಿವಸ್ಥಾನ ಮಾಳಿಂಗರಾಯ ಸಿಕ್ಕವನ್ನ ಸಲ ಮಾಳಿಂಗರಾಯನ ಮಾರ್ಗ, ಮಾಳಿಂಗರಾಯನ ಮಾರ್ಗ, ಮಾಳಿಂಗರಾಯನ ಮಾರ್ಗ ಅಂತ ಹೇಳ್ತೀವಿ ಅಂತೇಳಿ ನಾ ಹಿಂದಿನ ಮೂರು ಸ್ಟೇಜ್ನಾಗ ಮಾತಾಡಿದ್ದೆ.
ಹೌದು. ಮೊದಲಾದರೂ ಅದೇ ಹೇಳಿರಪ್ಪ.
ಇದು ಏನು ಮಾತಾಡಿ ಸತ್ಯಕ್ಕೆ ಸಮೀಪ ಆಗಿರುವಂತ ಮಾತನ್ನು ಹೇಳಿದೆ. ಇನ್ನೊಂದು ಮಾತಾಡ ಅದಕ್ಕೆ ನಾನು ಸ್ವಲ್ಪ ಹೇಳಿದ್ರ ಅವ್ರು ಏನಂತೇಳಿ, ಇಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಬಂದಿರು, ಯಾರು ಮತ್ತೆ ಎದ್ದು ಹೋಗಬೇಡ, ಹೋಗಿ ಮತ್ತೆ ಗಾಡಿ ಗಾಡಿ ಹೇಳಿರಿ ಅನ್ನುವಂತ ಅಂಜಿಕೆ ಮಾಸ್ತರ್ ಇತ್ತು.
ಏನತ್ರಿಪ್ಪ? ಬಂದಿರಿ.
ಆ ಮಾತು ಹೇಳಿದ್ರೆ ಸ್ವಲ್ಪ ನಾ ಬ್ಯಾರೆ ವಿಚಾರ ಮಾಡಿದೆ.
ದೈವ ದೈದವ್ರಿಗೆ ಉತ್ತರ ಮೊದಲು ಹೇಳಿರಿ ಬರ ನೀವು.
ಆ ಇಲ್ಲ ಅವ್ರ ದೈವದ್ರ ಎಲ್ಲ ಕಲಾವಿದರು ಬಂದಾರ ಇಲ್ಲಿ, ಕೆಲವೊಂದು ಹಿರಿ ಕಲಾವಿದರ, ಅವರಿಗೆ ಕೆಲವೊಂದು ಮಂದಿ ಗೊತ್ತದ ಅನ್ನುವಂತ ಮಾತೇನು ಅವ್ರನ್ನ ಕೇಳ್ಕೊಂಡು ಹೇಳಿರ್ಬೇಕು ಮಾಸ್ತರ.
ಹೌದು ಹೌದು ಹೌದು.
ಇವ್ರ ಕಲಿಕೆ ಮಾತಂದ್ ಚಟ ಐತ್ರಿ, ಇವ್ರು ಸ್ವಂತ ಬುದ್ಧಿಯಿಂದ ಮಾತಾಡೋರಲ್ಲ, ಅವ್ರ ಸಭದವ್ರು ಏನ್ ಹೇಳ್ತಾರಲ್ಲ ಅದನ್ನೇ ಮಾತಾಡೋ ಮಂದಿ ಕೆಲವೊಂದು ಗಿರಾಕಿಗಳದಾವು.
ಹಾ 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 ಹೌದಾ? ಹಾ ಹಾ ಪ್ರಶ್ನೆನ ಅವ್ರ ಬತ್ತೆ ಕೇಳ್ಯಾರ ಮತ್ತೆ ಉತ್ತರನ ಅವ್ರ ಬತ್ತೆ ಕೇಳ್ತತ್ ಹಿಂಗೆ ಹೇಳ್ಯಾರ್ರಿಪ್ಪ ನಮಗ.
ಅದಕ್ಕೆ ಅವ್ರನ್ನ ಕೇಳಿ ಹೇಳಾರ ಮತ್ತೆ ಸುಮಿತ್ರಾಗ ಮಟ್ಟ ಮಂದಿ ಹಿಡ್ಕೊಂಡು ಏನಾರ ಉತ್ತರ ಹೇಳಿ ಅಂತ ಅಂಜಿಕೆ ಐತೆ ಅವ ಮಾಸ್ತರ.
ಹೌದಾ?
ಮಾಸ್ತರ್ನ ನೀ ಅಂಜಿಕೆ ಇದ್ರ ನೀ ತೆಗೆದು ಬಿಡು, ಸುಮಿತ್ರ ಯಾರು ಹೇಳ್ತಾರ ಕೇಳ್ತಾರ ಅನ್ನೋದು ನಿನ್ ತಲೆಯಾಗಿದ್ರ ತೆಗೆದು ಬಿಡು.
ಹೌದಾ?
ಕೂತ ಸ್ವಲ್ಪ ಒಂದ್ ಐದು ನಿಮಿಷ ಕೂತು ವಿಚಾರ ಮಾಡಿಪ್ಪ, ಹೊಳಿತಪ್ಪ ಅಂದ್ರೆ ಅದನ್ನೇ ಉತ್ತರ ಹಾರಿಸ್ಬಿಡಕ್ ನಾ.
ಹಾ ಹಾ
ಉತ್ತರ ಬರ್ಲಂದ್ರ ನಾ ಕೈ ಎತ್ತಿ ಉತ್ತರ ಬರ್ಲೇನ ಅಂತ ಬಿಡಕಿ, ಏ ನನ್ನ ಕೈಯನ್ನು ಬಳಿ ಬಿಡುದಿಲ್ಲ, ಏ ನನಗೆ ಹೇಳೇ ಹೋಗಿರ್ತಂದಿರೇನ ಇಲ್ಲ, ನಾನು ಬರೋಲ್ಲ ಅಂದ್ರೆ ಬರ್ಲತ್ತ ಹೇಳ್ತೀನಿ, ಸತ್ಯವಾಗಿ ಸ್ವಚ್ಛ ಹೇಳ್ತೀನಿ, ಬರ್ತೈತೆ ಉತ್ತರ ಸತ್ಯಕ್ಕೆ ಇದ ಸಮೀಪ ಐತೆ ಅಂತ ನಾನು ಹೇಳ್ತೀನಿ.
ಏನಾಗಲ್ರಿಪ್ಪ. ಹೌದಾ? ಹೌದಾ? ಹೌದು ಹೌದ್ರಿಪ್ಪ.
ಇದೆಲ್ಲ ಹೇಳಿದನ ಹಾಲು ಮತ್ತು ಕುದುರೆ ಕಂಡು ಸಿದ್ದನ ಬುಕ್ಕನ ಹಿಡಿರ್ತಕ್ಕಂಥ ವಿಷಯ ನೇರವಾಗಿ ಮಾಳಿಂಗ್ರ.
ಹೌದಾ?
ಯಾಕಂದ್ರೆ ಅಲ್ಲಿ ಸಿಕ್ಕ ಯಾರಿಗೆ ಹಾಕ್ಯಾರು?
ಹಾ ಹಾ ಮಾಳಪ್ಪಗೆ ಹಾಕ್ಯಾರು.
ಮಾಳಪ್ಪ ಹಾಕ್ಯಾರು. ಮತ್ತ ನೀವು ಮುಂದಿನ ಸಂಜೆ ಅವನ ಏನಾರ ಮಾತಾಡಿದ್ರ ಆ ರೇವಣ ಸಿದ್ದನ ಹೆಸರ ಮೇಲೆ ಹಾಕಬೇಕಾಗಿತ್ತು ಅವ್ರ ಸಿಕ್ಕ.
ಹೌದಾ? ಹಾ ಹಾ ಬೀರಪ್ಪ ದೊಡ್ಡ ಇದ್ದ, ರೇವಣಸಿದ್ದ ದೊಡ್ಡ ಇದ್ದ.
ದೊಡ್ಡವಿದ್ದಲ್ಲ ಬೀರಪ್ಪ ದೊಡ್ಡವಿದ್, ರೇವಣ ಸಿದ್ಧ ದೊಡ್ಡ, ಮಾಯಕ್ಕ ದೊಡ್ಡಕ್ಕಿದ್ರು, ಅಕ್ಕ ದೊಡ್ಡಕ್ಕಿದ್ರು, ಎಲ್ಲರೂ ದೊಡ್ಡವರಿದ್ರು.
ಹೌದಾ? ಹಾ ಹಾ
ಅವ್ರ ಹೆಸರಲ್ಲಿ ಮುದ್ದಾಯಿ ಮುದುಗೊಂಡು ದೊಡ್ಡವರಿದ್ರು.
ಹೌದು.
ಸಿಕ್ಕ ಮಾಳಪ್ಪಗನೆ ಯಾಕೆ ಹಾಕಿರ ಹೇಳಂಗ್ರ ಮುಂದಿನ ಸಂಧಿ.
ಹೌದಾ?
ಯಾಕೆ ಹಾಕಿರಂದ್ರ ನಂದಿ ಅವತಾರದಾಗ ಡೊಳ್ಳು ಬಾರ್ಸ್ಯಾನ ಮಾಳಪ್ಪ ಒಂದನೇ ಅವತಾರದಾಗ, ಅದಕ್ಕೆ ಮಾಳಪ್ಪ ಹಾಕ್ಯಾರ. ಅದಕ್ಕೆ ನಮಗೆ ಶಿವಸ್ಥಾನ ಸಿಕ್ಕವನ ಸ್ವಲ್ಪ ನಾ ಮಾತಾಡೀನಿ.
ಹೌದು.
ಇದು ಮತ್ತೆ ಸ್ವಲ್ಪ ಅವ್ರು ಬ್ಯಾರೆ ವಿಚಾರ ಮಾಡತ್ತಂದ್ರಲ್ಲ, ಏನಂತೇಳಿ ಯಾರು ಹೇಳಿಗಿಳ್ಯಾರತ್ತೇಳಿ ಅನ್ನೋ ಅನ್ಸಿಕೆ ನಾನು ಸ್ವಲ್ಪ ಸೈಡ್ ಕೂತು ವಿಚಾರ ಮಾಡಿ ಒಂದು ಐದು ನಿಮಿಷ ಇದು ಎಲ್ಲಿಗೆ ಬರ್ತಿರ್ಬಹುದು ಅಂತೇಳಿ.
ಏನತ್ರಿಪ್ಪ? ಏನತ್ತ? ಹೌದು ಹೌದು. ಹಾ ಹಾ.
ಆ ನನ್ನ ವಿಚಾರ ಪ್ರಕಾರ ಹೆಂಗ್ ಬರ್ತದಪ್ಪ ಅಂದ್ರೆ, ನಾವು ಹಾಡ ಹಾಡಿ ಮಾರ್ಗ ಹಾಡಿ ಮುಗಿಸ್ತಿರ್ತೀವಿ.
ಹೆಂಗ್ರಿಪ್ಪ ಅದು? ಹೌದು.
ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿನ ಗೌಡಾನು ಅಂತೇಳಿ ಸಿದ್ದಂದ ಮಾತ ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿನ ಗೌಡಾನು.
ಹಾಡ್ತೇವ್ರಿಪ್ಪ. ಹೌದು ಹೌದು.
ಹೌದಿನ?
ಹೌದು.
ಇದು ಮಾತು ಹೇಳ್ತೀವಿ.
ಹೌದು.
ಇಲ್ಲಿ ಏನಾಗದ, ಬುಳ್ಳನಿಸಿದ್ದ ಕವಿ ಕಟ್ಟಿ ಹಾಡ್ತಿದ್ದ.
ಏನಾಗ್ಯದ್ರಪ್ಪ? ಹೌದು.
ಬುಳ್ಳನಿಸಿದ್ದ ಯಾರು?
ಯಾರ್ರಿಪ್ಪ?
ವೆಂಕನಗೌಡ ಶಿವಲಿಂಗಮ್ಮನ ಹೊಟ್ಟೆಲೆ ಬುಳ್ಳಪ್ಪ ಹುಟ್ಟಿ ಬಂದ.
ಹೌದಾ?
ಹುಟ್ಟಿ ಬರೋದು ಒಂದು ಕತಿ ಬಹಳ ಅದ.
ಹೌದು ಹೌದು.
ಹೌದ್ರ?
ಹೌದು.
ಮಾಳಂಗರ ಭಾಗ್ಯದ ಹಿಂಡಗಳನ್ನ ಶಿವ ಯಾರು ಹೊನ್ನೊಟ್ಟಿಗೆ ವೆಂಕಣ್ಣಗೌಡನ ಹೊಲದಾಗ ಬಿಟ್ಟಿದ್ದ ಮಾಳಪ್ಪ ಭಾಗ್ಯದ ಹಿಂಡಗಳನ್ನ.
ಬಿಟ್ಟಿದಾರಿಪ್ಪ.
ಆಳ ಮನುಷ್ಯ ಹೋಗಿ ಹೇಳ್ತಾನೆ ವೆಂಕಣ್ಣಗೌಡ, ಯಪ್ಪ ಯಾವ ಕುರುಬ ಯಾವ ದೇಶದಾಗ ಬಂದು ನಮ್ಮ ಹೊಲದಾಗ ಕುರಿ ಹಿಂಡಗಳನ್ನ ಬಿಟ್ಟು ಹೊಲದಾಗ ತುಂಬಾ ಮೇಲಕ್ಕತ್ತಾವ, ಗಿಡದ ಗುಡದ ನೆಲೆಗೂ ಕೂತು ಧ್ಯಾನ ಮಾಡ್ಲಕತ್ತಾನ, ಯಾವ ಕುರು ಬಂದನಂತೆ ಹೊಡೆದ್ರು ಹೋಗಲ್ಲ ಕುರಿಗಳತ್ತೇಳಿ ಆಳ ಮಗ ಹೋಗಿ ವೆಂಕಣ್ಣಗೌಡಗ ಮಾತು ಹೇಳಿದು.
ಏನತ್ತ? ಮೈಸ್ಲಾಕತ್ತಾನು. ವೆಂಕನಗೌಡ ಏನು ಮಾಡಿದ್ರಪ್ಪ ಅವಾಗ?
ವೆಂಕಣ್ಣಗೌಡ ಸಿಟ್ಟಿಗೆ ಬಂದ ಬಾರ್ಕೋಲ್ ಹೆಗಲಿ ಹಾಕೊಂಡು ಬರ್ತಾನ.
ಹಾ ಹಾ.
ಮಾಳಿಂಗರಾಯನ ಕಟ್ಟಿ ಹೊಡಿಲಿಕ್ಕೆ ಶುರು ಮಾಡಿದ, ಮಾಳಪ್ಪನ ಕಟ್ಟಿ ಹೊಡಿಲಿಕ್ಕೆ ಶುರು ಮಾಡಿದ.
ಹೌದಾ?
ಮಾಳಪ್ಪನ ಹೊಡೆಯುವಂತ ಪೆಟ್ಟ ವೆಂಕನಗೌಡ ಮಾಳಿಂಗರಾಯ ಹೊಡೆಯುವಂತ ಪೆಟ್ಟ ಮನೆಯೊಳಗಿರ್ತಕ್ಕಂಥ ಶಿವಲಿಂಗಮ್ಮ ಹೋಗಿ ಮುಟ್ತಿದ್ದು.
ಹಾ, ಎಲ್ಲಿ ಬಿಡ್ತಿದ್ವು?
ಬಂಧುಗಳೇ, ಮನೆಯೊಳಗಿರ್ತ ಶಿವಲಿಂಗಮ್ಮ ಹೋಗಿ.
ಹೌದಾ?
ಹೌದಿಲ್ಲ?
ಹೌದು.
ಹೊಡೆದ ಮಾಳಪ್ಪನ ಹೊಡೆದ ವೆಂಕನಗೌಡ ಹೊಡೆದ ಹೊಡೆದ ಸಾಕಾಯ್ತು.
ಸಾಕಾಗಿ ಬೇಸರ ಬಿಟ್ಟಾರಿಪ್ಪ.
ಹೇಟ ಕುರಿ ಹೊಡ್ಕೊಂಡು ಮಾಳಪ್ಪ ತನ್ನ ಮನಸ್ಸನ್ನ ಬಹಳ ನೊಂದುಕೊಂಡ ಬಹಳ ದುಃಖ ಆಗಿ ಹೋಗದ.
ಹೌದು.
ಅವ ಶಾಪ ತಡ್ತಿ ಮಾಳಪ್ಪಂದು ಮುಂದೆ ಮಕ್ಕಳಾಗಲಿಲ್ಲ.
ಹೌದಾ?
ಮಕ್ಕಳಾಗಲ್ಲ ಸರ್ ಕೊರಗನ ಕರೆದು ಕೇಳ್ತಾರ, ಇಂಥ ಕುರುಬನ ಶಾಪ ಆಗ್ಯದ ಅನ್ನೋ ಸಲ ಹೋಗಿ ಮಾಳಿಂಗರಾಯ ಹೋಗಿ ವೆಂಕನಗೌಡ ಶಿವಲಿಂಗಮ್ಮ ಹುಡುಕ್ಯಾಡ್ಕೊತ, ಯಾಕಂದ್ರ ಕಾಲಿಗೆ ಹಿಂದೆ ಹಚ್ಕೊಂಡು ಬರ್ತಿದ್ರು ಅವರು.
ಏನಂತ? ಹೌದಾ?
ಹೌದಿಲ್ಲ?
ಹೌದು.
ಹೊಡ್ಕೋ ಯಾಕಪ್ಪ ಮಾಳಪ್ಪ ಹುಡ್ಕೋತ ಹುಡ್ಕೋತ ಬಂದ ಮಾಳಿಂಗರಾಯ ಕೇಳ್ತಾರ, ಯಪ್ಪ ನಿನಗೆ ಬಡದದು ತಪ್ಪಾಗ್ಯದೋ ಭಗವಂತ, ನನ್ನ ತಪ್ಪಾಗ್ಯದ, ನನ್ನ ಮಕ್ಕಳ ಭಾಗ್ಯ ಕೊಡತ್ತಾನರು.
ಹಾ ಹಾ. ಹೌದು.
ಮಾಳಿಂಗರ ವೆಂಕನಗೌಡ ಶಿವಲಿಂಗಮ್ಮ ವರ ಕೊಟ್ಟ, ಮೊದಲು ಹುಟ್ಟಿದ ಮಗನಿಗೆ ಮಠಕ್ಕೆ ಬಿಡಬೇಕಂತ ಮಾತಾಡಿದ.
ಹೌದಾ? ಹೌದು ಹೌದ್ರಪ್ಪ.
ಮುಂದೆ ವೆಂಕನಗೌಡ ಶಿವಲಿಂಗ ಹೊಟ್ಟೆಲೆ ಬುಳ್ಳಾಣಿಸಿದ ಹುಟ್ಟಿದ ಬಂದ.
ಹೌದು.
ಮೊದಲು ಹುಟ್ಟಿದ ಮಗನ ಮಠಕ್ಕೆ ಬಿಟ್ಟ ಅವನೇ ಸಾಕಿದ ಮಗ ಜಗ್ಗಿನ ಬುಳ್ಳಾಣಿಸಿದ್ದ.
ಬುಳ್ಳಪ್ಪ. ಹೌದು ಹೌದು.
ಅವೇ ಬುಳ್ಳಾಣಿಸಿದ್ದ ಮಾಳಪ್ಪನ ಧ್ಯಾನ ಮಾಡ್ತಿದ್ದ, ಮಾಳಪ್ಪನ ಸೇವಾ ಮಾಡ್ತಿದ್ದ ಹಗಲಿರುಳು.
ಹೌದು.
ಮಾಳಪ್ಪನ ಸೇವಾ ಅವನು ಕೆಲಸ ಮಾಡುವಂತ ಸಂದರ್ಭದಾಗ ಒಂದು ದಿನ ಜಗ್ಗಿನ ಬುಳ್ಳಾಣ ಸಿದ್ಧ ಮಾಳಪ್ಪನ ಮಾತಿಗೆ ಮಾಳಿಂಗರೇಣಿ ಕೇಳ್ತಾನೆ, ಯಪ್ಪ ಯಾಕ ಮಾಳಪ್ಪಗ ನಾಲ್ಕು ಮಂದಿ ಮಕ್ಕಳ, ರೆಬ್ರಯ ಬೀರ್ ಮತ್ತೆ ಸೋಮುತ್ತೆ ಕಣ್ಣು ಮತ್ತೆ ಸಣ್ಣವ ಸಾಕಿದ ಮಗ ಬುಳ್ಳಣ್ಣ.
ಹಾ ಹಾ. ಏನತ್ತ? ಹಾ ಹೌದು ಹೌದು.
ಸಣ್ಣವಿದ್ದವ.
ಹೌದು.
ಯಪ್ಪ, ನಿನ್ನ ಧ್ಯಾನ ಮಾಡ್ಲಕತ್ತೀನಿ, ಯಾಕಂದ್ರೆ ನನಗೊಂದು ಹಾಡುವ ಆಸೆ ಆಗ್ಯದ.
ಹೌದು.
ಹೌದಿಲ್ಲ?
ಹೌದು.
ನಿನ್ನ ಮ್ಯಾಲ ಕವಿ ಕಟ್ಟಿ ಹಾಡುವಂತ ಆಸೆ ನನಗಾಗ್ಯದ ಯಪ್ಪ ಅಂತೇಳಿ ಮಾತು ಹೇಳಿದಾಗ, ಅವಾಗ ಮಾಳಿಂಗ್ರ ಹೇಳ್ತಾನ, ನನ್ನ ಮೇಲೆ ಹಾಡಬೇಡ, ನನ್ನ ಗುರುವಿನ ಮೇಲೆ ಹಾಡತ್ ಹೇಳಿದ.
ಹೇಳಿದಾಗ ಹೌದು.
ಹೌದಿಲ್ಲ?
ಹೌದು ಹೌದು.
ಯಾಕಾಗತ್ತಪ್ಪ, ನಿನ್ನ ಗುರುವಿನ ತಗೋತೀನಿ, ನಿನ್ನ ತಗೊಂಡ್ ಒಟ್ಟು ನನ್ನ ಹಾಡುವ ಆಸೆ ಆಗ್ಯದ ತಿಳ್ಕೊಂಡು ನಾ ಕವಿ ಕಟ್ಟಿ ಹಾಡ್ತೀನಿ, ನಿನ್ನ ಮ್ಯಾಲ ಹಾಡ್ತೀನಿ ಅಂತ ಹೇಳಿದಾಗ, ಅವನು ಗುರುವಿನ ಹೆಸರು ಸಂಗಾಟ ತಗೋತೀನಿ ಅಂತೇಳಿ ಮಾತು ಹೇಳಿದಾಗ, ಯಾಕಾಗತ್ತ ಗುರು ಆಗಿರ್ತಕ್ಕ ತಂದೆ ಮಾಳಿಂಗರಾಯ ಬುಳ್ಳನ ಸಿದ್ಧಗ ಆಶೀರ್ವಾದ ಮಾಡಿದ.
ಹಾ ಹಾ. ಹೌದು. ಹೌದಾ.
ಆಶೀರ್ವಾದ ಮಾಡಿದ ಪ್ರಕಾರ ಸಿದ್ಧ ಕವಿತ್ ಕಟ್ಟಿ ಜಗ್ಗಿನ ಬುಳ್ಳನ ಸಿದ್ಧ ಹಾಡ ಹಾಡಿದನ.
ಹೌದು.
ಆ ಹಾಡ ಹಾಡುವ ಸಲುವಾಗಿನೇ ಜಗ್ಗಿನ ಬುಳ್ಳನ ಸಿದ್ಧ ಸಣ್ಣವ.
ಸಣ್ಣವ.
ಹೌದಾ?
ಹೌದೌದು.
ಜಗ್ಗಿನ ಬ- ಅದಕ್ಕೆ ಹೇಳ್ತಾರ, ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿನ ಗೌಡ. ನಾವು ಮಾರ್ಗ ಹಾಡಿ ಮುಗಿಸುತ್ತ ಮುಂದೆ ಇದೇ ಮಾತು ನಾವು ಮಾತಾಡ್ತೀವಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದೇನು ಮಾತು ಹಾಡ್ತಿಲ್ಲ, ಹಾಡು ಅಂದ್ರೆ ಮಾಳಿಂಗರಾಯನದಿಂದನೇ ಹಾಡು ಬಂದವು ಹಾಡಿ. ಯಾಕಂದ್ರೆ ಮಾಳಿಂಗರಾಯನ ಬಗ್ಗೆನೇ ಕವಿತೆ ಕಟ್ಟಿ ಹಾಡಿನ ಬುಳ್ಳನ ಸಿದ್ಧ.
ಹೌದು.
ಅದರ ಸಲುವಾಗಿ ನಾವು ಮಾಳಿಂಗರಾಯನ ಮಾರ್ಗದವರು, ಮಾಳಿಂಗರಾಯನ ಈ ಸಿದ್ಧಾಟಿಕ ವಿಷಯ ಮಾತಿದು.
ಹೌದು.